ಇದನ್ನ ನಾನು ಮಾತಾಡಿದ್ದೀನಿ. ಸುಬುಧೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆ ವಿದ್ಯಾ ಮಠದ ಪೀಠವನ್ನು ಅಲಂಕಾರ ಮಾಡಿ ಹೆಚ್ಚು ದಿವಸಗಳಾಗಿಲ್ಲ. ಆದರೆ ಅವರ ಪರಮೇಶ್ವರ ಗುರುಗಳು ಶ್ರೀ ಸುಜೇಂದ್ರ ತೀರ್ಥ ಶ್ರೀಪಾದರು ಅವರ ನವ ನವ ಮಂತ್ರಾಲಯ ನಿರ್ಮಾಣ ಮಾಡಿದವರು ಅಂತ ಪ್ರಖ್ಯಾತಿ ನಾವು ಕಣ್ಣಾರೆ ನೋಡಿದವರು. ಅವರ ಕಾಲದಲ್ಲಿ ಎಷ್ಟು ನಡೆದಿದೆ ಅಂತ ಹೇಳೋದನ್ನ ಅದನ್ನ ಅವರ ಅನುಗ್ರಹದಿಂದಲೇ, ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹದಿಂದ ನಮಗೆ ಮಂತ್ರಾಲಯ ಹೋದರೆ ಎಲ್ಲೋ ಬಂದಿದ್ದೀವಿ, ಇದು ಮಂತ್ರಾಲಯ, ನಾವು ನೋಡಿದ ಮಂತ್ರಾಲಯ ಅಲ್ಲ ಇದು. ಆ ರೀತಿಯಾಗಿ ಆ ವೈಭವ ಅದು ಹಿಂದೆ ಒಂದು ಮಾತು ಕೇಳ್ತಾ ಇದ್ವಿ, ತಿರುಪತಿ ತಿಮ್ಮಪ್ಪ, ಮಂತ್ರಾಲಯ ರಾಘಪ್ಪ ಅಂತ. ಅವರಿಬ್ಬರು ಅವರಿಬ್ಬರನ್ನು ಮೀರಿಸೋದು ಯಾರಿಲ್ಲ ಗುರುಗಳಲ್ಲಿ ಅವರು. ಹಾಗೆ ಮಂತ್ರಾಲಯ ಸರ್ವತೋಮುಖವಾಗಿ ಸರ್ವತೋಮುಖವಾಗಿ ಆ ವೈಭವ ನಡೀತಾ ಇದೆ. ಆ ಅವರ ವಿದ್ಯಾಪೀಠದಿಂದ, ಅವರ ಪ್ರಕಾಶನ ಸಂಸ್ಥೆ ಸಂಸ್ಥೆಗಳಿಂದ ಆಗತಕ್ಕಂತಹ ಒಂದು ಮಹಾಕಾರ್ಯ. ಅವರಲ್ಲಿರತಕ್ಕಂಥ ವಿಶೇಷ ಗುಣ ಅಂತಂದ್ರೆ ಅವರ ಒಂದು ರೀತಿಯ ಆಕರ್ಷಣ ಆಕರ್ಷಕ ಶಕ್ತಿ. ಅವರು ಯಾರೇ ಬಂದರೂ ಕೂಡ ನಗುಮುಖದಿಂದ ಮಾತಾಡಿಸಿ ಅವರು ಅವರೆಲ್ಲ ಕೂಡ ಸ್ವಾಮಿಗಳು ಅಂತಂದ್ರೆ ನಮ್ಮನ್ನ ವಿಶೇಷವಾಗಿ ಅವರು ಆರಾಧಿಸ್ತಾರೆ ಅಂತ ಪ್ರತಿಯೊಬ್ಬರಿಗೂ ಭಾವನೆ. ಆದರೆ ಎಲ್ಲರ ಮೇಲೂ ಕೂಡ ಅವರ ಸಮಾನವಾಗಿರುತ್ತೆ. ಆದರೆ ರಾಮಚಂದ್ರ ದೇವರ ಒಂದು ವಿಶೇಷ ರೀತಿ ಅಂತ ರಾಮಚಂದ್ರ ತನ್ನ ಪ್ರಜೆಗಳನ್ನು ಮಾತಾಡಿಸ್ತಾ ಇದ್ದಾಗ ಪ್ರಜೆಗಳಿಗೆ ನನ್ನ ಕಂಡ್ರೆ ರಾಮಚಂದ್ರನಿಗೆ ವಿಶೇಷ ಅಭಿಮಾನ ಅಂತ ಅನಿಸ್ತಾ ಅನಿಸ್ತಾ ಇತ್ತು. ಹಾಗೆ ಸ್ವಾಮಿಗಳದ್ದು ಕೂಡ ಒಂದು ದೇವಾನುಗ್ರಹ, ಗುರುವನುಗ್ರಹದಿಂದ ಅಂತ ಇದ್ದಾರೆ. ಆ ಭಾವನೆ ಇನ್ನೂ ಮಹಾಕಾರ್ಯಗಳನ್ನ ಮಾಡಲಿಕ್ಕೆ ರಾಘವೇಂದ್ರ ಸ್ವಾಮಿಗಳ ಪೂರ್ಣಾನುಗ್ರಹದಿಂದ ಆ ಕಾರ್ಯವನ್ನು ನಮ್ಮ ಕಡೆಯಿಂದ ನಾವು ನೋಡುವಂತಾಗಲಿ ಅಂತ ಪ್ರಾರ್ಥನೆ. ಒಂದು ಸ್ವಾರ್ಥನೂ ಇದೆ.